ಚಾರಿಟಬಲ್ ಟ್ರಸ್ಟ್ ಮುಂಬೈ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂತಹ ಮದ್ಯ ಮತ್ತು ಮಾದಕ ದ್ರವ್ಯ ವಿರುದ್ಧ ನೇರ ಫೋನ್ ಇನ್ ಕಾರ್ಯಕ್ರಮ, ಇದರ ಐವತ್ತೊಂದನೆಯ ಕಂತಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ. ಈ ಉಚಿತ ನೇರ ಫೋನ್ ಇನ್ ಕಾರ್ಯಕ್ರಮವು ಪ್ರತಿ ಗುರುವಾರ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ತಪ್ಪದೆ ನಡೆಯುತ್ತೆ, ಇದೇ ಸಮಯಕ್ಕೆ ಸರಿಯಾಗಿ. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ನಮ್ಮ ಆಸ್ಪತ್ರೆಯ ಅನೇಕ ತಜ್ಞ ವೈದ್ಯರ ತಂಡ ಕೆಲಸ ಮಾಡುತ್ತೆ, ಅವರೆಲ್ಲರೂ ನಿಮಗೆ ಮಾತುಕತೆಗೆ ಸಿಗ್ತಾರೆ. ಹಾಗೆ ನಮ್ಮ ಆಸ್ಪತ್ರೆ ಆಪ್ತ ಸಮಾಲೋಚಕರ ತಂಡ ಇದೆ, ಅವರು ನಿಮಗೆ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಲಭ್ಯವಿರ್ತಾರೆ. ಜೊತೆಗೆ ಹೀಗೆ ಇನ್ನು ಅನೇಕ ಬೇರೆ ಬೇರೆ ಊರುಗಳಿಂದ, ಶಿವಮೊಗ್ಗ, ತುಮಕೂರು, ಕುಂದಾಪುರ, ಬೆಂಗಳೂರು, ಹೀಗೆ ಅನೇಕ ಊರುಗಳಿಂದ ನಮ್ಮನ್ನ ಈ ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿರ್ತಾರೆ. ಹಾಗಂತ ಈ ಕಾರ್ಯಕ್ರಮ ಕೇವಲ ಮದ್ಯವ್ಯಸನಿಗಳಿಗೆ ಮಾತ್ರ ಅಲ್ಲ ಸ್ನೇಹಿತರೆ, ಇದೊಂದು ಜಾಗೃತಿ ಕಾರ್ಯಕ್ರಮ ಆಗಿರೋದ್ರಿಂದ ಮನೋವೈದ್ಯರು, ಮನಃಶಾಸ್ತ್ರಜ್ಞರು, ವೈದ್ಯಾಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು, ವಿದ್ಯಾರ್ಥಿಗಳು, ಹೀಗೆ ಅನೇಕರು ಭಾಗವಹಿಸ್ತಾರೆ. ಇದೆಲ್ಲದಕ್ಕೆ ನೀವು ಸಹ ಈಗ ನಮ್ಮಲ್ಲಿ ಈಗಾಗಲೇ ಅನೇಕರಿಗೆ ಈ ವಿಷಯ ತಿಳಿದಿರೋದ್ರಿಂದ ನೀವೆಲ್ಲರೂ ಈ ಭಾಗವಹಿಸಲು ಇದೊಂದು ಸೂಕ್ತವಾದ ಕಾರ್ಯಕ್ರಮ ಅಂತ ಹೇಳ್ತೇನೆ. ಹಾಗೆ ಇವತ್ತು ವಿಶೇಷವಾಗಿ ಕಮಲ್ ಎ. ಬಾಳಿಗಾ ಸಭಾಂಗಣದಲ್ಲಿ ನಡೀತಾ ಇರ್ತಕ್ಕಂತಹ ಮೂವತ್ತ್ ಮೂರನೇ ಮದ್ಯವ್ಯಸನ ವಿಮುಕ್ತಿ ಶಿಬಿರದ ಶಿಬಿರಾರ್ಥಿಗಳು ಸಹ ನಮ್ಮೊಡನೆ ಸೇರ್ಕೊಂಡಿದ್ದಾರೆ. ಅವರೆಲ್ಲರಿಗೂ ನಾನು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಅವರೆಲ್ಲರೂ ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ದಿನಗಳಲ್ಲಿ ಪ್ರತಿ ಗುರುವಾರವೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹೆಚ್ಚು ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳುವಂತಾಗ್ಲಿ ಅಂತ ನಾನು ವಿಶೇಷವಾದ ಸ್ವಾಗತವನ್ನು ಅವರಿಗೆ ಬಯಸ್ತಾ ಇದ್ದೇನೆ. ಇದ್ದಾರೆ ಇವರು ಮನೋ ಸ್ಮಾರಕ ಆಸ್ಪತ್ರೆ, ಉಡುಪಿ. ಇಲ್ಲಿ ಇವತ್ತು ಐವತ್ತೊಂದನೇ ಕಂತಿಗೆ ಇವರು ನಮ್ಮನ್ನ ಮದ್ಯಪಾನ ಮದ್ಯಪಾನ ಹಾಗೂ ದೈಹಿಕ ಕಾಯಿಲೆ, ಇದೆರಡರ ಕನೆಕ್ಷನ್ಸ್ ಏನು ಏನಿರುತ್ತೆ ಇದ್ರ ಬಗ್ಗೆ, ದೈಹಿಕ ಕಾಯಿಲೆಗಳ ಬಗ್ಗೆ ವಿಶೇಷವಾಗಿ ಮಾತಾಡ್ತಾರೆ ಸ್ನೇಹಿತರೆ. ಆದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಒಂದೆರಡು ಸೂಚನೆಗಳನ್ನ ಪಾಲಿಸಬೇಕು. ಉದಾಹರಣೆಗೆ, ನೀವು ಕಾರ್ಯಕ್ರಮದಲ್ಲಿ ಆದಷ್ಟು ಪ್ರಶಾಂತವಾದ ಸ್ಥಳದಲ್ಲಿ ಕೂತ್ಕೊಂಡು ಮ್ಯೂಟ್ ಮಾಡಿಕೊಂಡು ಆ ಕಾರ್ಯಕ್ರಮವನ್ನು ಕೇಳಬೇಕು. ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ದಲ್ಲಿ ಕಾರ್ಯಕ್ರಮದ ಕೊನೆಯಲ್ಲಿ ನೀವು ಮುಕ್ತ ಸಂವಾದಕ್ಕೆ ಅವಕಾಶ ಇರುತ್ತೆ. ಆಗ ನೀವು ಪ್ರಶ್ನೆಯನ್ನು ಕೇಳೋ ಅವಕಾಶ ಇದ್ದಾಗ ನೀವು ಸ್ಟಾರ್ ಸಿಕ್ಸ್ ಅನ್ನು ಒತ್ತೋದ್ರ ಮೂಲಕ ನಿಮ್ಮನ್ನು ನೀವು ಅನ್ಮ್ಯೂಟ್ ಮಾಡ್ಕೋಬಹುದು, ಆಗ ಪ್ರಶ್ನೆಯನ್ನು ಕೇಳಬಹುದು. ಈಗ ಸದ್ಯಕ್ಕೆ ಯಾರಾದರೂ ನಮ್ಮ ಸಭಾಂಗಣದಿಂದ ಶಿಬಿರಾರ್ಥಿಗಳು ಏನಾದರೂ ಪ್ರಶ್ನೆ ನಿಮ್ಮ ಹೆಸರು, ಉದಾಹರಣೆ ಹೊರಗಡೆಯಿಂದ ಈ ಕಾರ್ಯಕ್ರಮಕ್ಕೆ ಸೇರ್ಕೊಂಡಿರ್ತಕ್ಕಂಥವ್ರು ಯಾರು ಸಹ ತಮ್ಮ ಹೆಸರನ್ನ ಗೌಪ್ಯವಾಗಿರ್ಬೇಕು, ನನ್ನ ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ ಅಂತ ಆದಲ್ಲಿ ನಿಮ್ಮ ಹೆಸರು ಹೆಸರನ್ನು ಹೇಳೋ ಅವಶ್ಯಕತೆ ಇರೋದಿಲ್ಲ ಇರೋದಿಲ್ಲ ನಾವು ಅದನ್ನ ಗೌಪ್ಯತೆಯನ್ನು ಕಾಪಾಡ್ತೇವೆ ಅಂತ ಹೇಳ್ತಾ, ಈಗಾಗಲೇ ಸಮಯ ತುಂಬಾ ಹೊತ್ತಾಗಿದೆ. ಅದೇ ಗಳಾಗಿರ್ತಕ್ಕಂಥ ಶ್ರೀ ಮಾನಸ್ ಆರ್ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅವರಿಗೆ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೇನೆ ಸ್ನೇಹಿತರೆ. Welcome to the program.
ಸ್ಟಾರ್ ಸಿಕ್ಸ್ ಅನ್ನು ಒತ್ತೋದ್ರ ಮೂಲಕ ಅನ್ಮ್ಯೂಟ್ ಮಾಡ್ಕೋಬಹುದು ಸರ್. ಸ್ಟಾರ್ ಸಿಕ್ಸ್ ಒತ್ತಿ ನೀವು ಮಾತಾಡ್ಬೋದು ಸರ್.
ಹಲೋ, ನಮಸ್ಕಾರ ಎಲ್ರಿಗೂ.
ಹಾಂ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಸರ್.
ನಮಸ್ಕಾರ, thank you Sachin ಇಂಟ್ರೊಡಕ್ಷನ್ಗೆ. ಇವತ್ತಿನ ನನ್ನ ಒಂದು ವಿಷಯ ಏನು ಅಂತಂದ್ರೆ ಮದ್ಯಪಾನ ಮತ್ತು ಅದರಿಂದ ಆಗುವ
This call is no longer being recorded.
ದೈಹಿಕ ಸಮಸ್ಯೆಗಳು. ನೀವೆಲ್ಲರೂ ಆಲ್ಕೋಹಾಲ್ ಇಂದ ಆಗುವಂತಹ ಅನೇಕ ವಿಚಾರಗಳನ್ನ ಕೇಳ್ತೀವಿ. ಆಲ್ಕೋಹಾಲ್ ಯಾಕೆ ಆ ಕುಡಿತೀವಿ ಅಥವಾ ಮದ್ಯಪಾನ ಯಾಕೆ ಸೇವನೆ ಮಾಡ್ತೀವಿ, ಮದ್ಯಪಾನ ಆಗುವ ಸಮಸ್ಯೆಗಳು ಅದನ್ನ ನೋಡಿರ್ತೀರಿ. ಆದ್ರೆ ಮದ್ಯಪಾನದಿಂದ ಬರೀ ಆ ಕೆಲವೊಂದು ವಿಚಾರ ತಿಳ್ಕೊಳ್ಳೋದಲ್ಲ, ಮದ್ಯಪಾನದಿಂದ ಹಲವಾರು ಸಮಸ್ಯೆಗಳು ಉಂಟಾಗ್ತದೆ. ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ, ಆ ಕೌಟುಂಬಿಕವಾಗಿ, ಮತ್ತೆ ಲಾಸ್ಟಿಗೆ ಕಾನೂನಾತ್ಮಕವಾಗಿ ಕೆಲವೊಂದು ಸಮಸ್ಯೆಗಳು ಕಂಡು ಬರ್ತವೆ. ಕಾನೂನಾತ್ಮಕ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಡೊಮೆಸ್ಟಿಕ್ ವೈಲೆನ್ಸ್ ಆಗಿರ್ಬೋದು, ಕುಡಿದ ಮತ್ತಿನಲ್ಲಿ ಮನೆಯವ್ರಿಗೆ ಬಂದು ಹೊಡೆಯೋದು, ಆ ಹೆಂಡತಿಗೆ ಬಂದು ಹೊಡೆಯೋದು, ಆ ಮತ್ತೆ ಬೀದಿಯಲ್ಲಿ ಅಥವಾ ಸ್ಟ್ರೇಂಜರ್ ಜೊತೆ ಆ ಗೊತ್ತಿಲ್ಲದ ಪರಿಚಯ ಇಲ್ದಿರೋ ಜೊತೆ ಜಗಳ ಆಗುವಂಥದ್ದು, ಈ ತರದ್ದು ಆಗ್ತದೆ. ಮತ್ತೆ ಇತ್ತೀಚಿನಲ್ಲಿ ಕಂಡು ಬರುವಂಥದ್ದು ಏನು ಅಂತಂದ್ರೆ ಡ್ರಂಕ್ ಅಂಡ್ ಡ್ರೈವಿಂಗ್, ಕುಡಿದ ಮತ್ತಿನಲ್ಲಿ ತುಂಬಾ ವೇಗವಾಗಿ ಓಡಿಸುವಂಥದ್ದು, ಅದರಿಂದ ಆಗುವಂತ ಆಕ್ಸಿಡೆಂಟ್ ಆಗುವ ಮತ್ತೆ ಇನ್ನಿತರ ಅನಾಹುತಗಳಾಗ್ಬೋದು. ಇದು ಕೂಡ ಎಲ್ಲಾದು ಕಾನೂನಿನ ಒಂದು ಆ ಅಂಗದಲ್ಲಿ ಅಂಗ ಒಂದು ಕಾನೂನಾತ್ಮಕವಾಗಿ ಒಂದು ಕಾರ್ಯಕ್ರಮ, ಒಂದು ಕಾರ್ಯವನ್ನು ನಿರ್ವಹಿಸ್ಬೋದು, ಲೀಗಲ್ ಆಕ್ಷನ್ ತಗೋಬಹುದು, ಅರೆಸ್ಟ್ ಆಗೋ ಚಾನ್ಸ್ ಇರ್ತದೆ. ಆ ಮುಂತಾದ ಹಲವಾರು ಪನಿಷ್ಮೆಂಟ್ ಇದೆ. ಈಗ ದೈಹಿಕವಾಗಿ ಆ ನಮ್ಮ ಮೇನ್ ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಆ ಆಲ್ಕೋಹಾಲ್ ಇಂದ ನಮ್ಮ ಬುಧವರೆಗೂ ಹಲವಾರು ರೀತಿ ಸಮಸ್ಯೆಗಳು ಕಂಡು ಬರ್ತದೆ. ಓಕೆ, ಹೆಡ್ ಟು ಟೋ ಅಂತ ಹೇಳ್ತೇವೆ. ನಮ್ಮ ಕೂದಲಿನಿಂದ ನಮ್ಮ ಬೆರಳು ತುದಿಗಳ ಸಮಸ್ಯೆಗಳು ಪ್ರತಿಯೊಂದು ಅಂಗಗಳಲ್ಲಿ ಕಂಡು ಬರ್ತದೆ. ಬಹಳ ಸರ್ವೇ ಸಾಮಾನ್ಯವಾಗಿ ಆಲ್ಕೋಹಾಲ್ ಇಂದ ಆ ಸೇವನೆ ಮಾಡ್ತಾ ಇರೋರಿಗೆ ಅಥವಾ ಪ್ರತಿನಿತ್ಯ ಅಥವಾ ದಿನ ಬಿಟ್ಟು ದಿನ ಅಥವಾ ಒಂದು ಆಗಾಗ ಸೇವನೆ ಮಾಡ್ತಾ ಇರೋರಿಗೆ ಕೆಲವೊಮ್ಮೆ ಆ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಆಗ್ತದೆ. ಅಂದ್ರೆ ಏನು ಅಂತಂದ್ರೆ ಆ ರಾತ್ರಿ ಕುಡಿತಾರೆ, ಮಾರನೇ ದಿವಸ ಬೆಳಿಗ್ಗೆ ಎದ್ದ ನಂತರ ಅವ್ರಿಗೆ ಸಣ್ಣದಾಗಿ ಕೈ ಕಾಲು ನಡ್ಕ ಬರುವಂತದ್ದು, ತುಂಬಾ ಬೆವರು ಬರುವಂತದ್ದು, ಒಂಥರ ಮನಸ್ಸಿಗೆ ಚಡಪಡ ಆ ಚಡಪಡಿಸುವಂಥದ್ದು, ತಳಮಳ ಆಗುವಂಥದ್ದು, ಕಿರಿಕಿರಿ ಉಂಟಾಗುವಂಥದ್ದು, ಸಮಾಧಾನವಾಗಿ ಇರ್ಲಿಕ್ಕೆ ಆಗೋದಿಲ್ಲ. ಏನೋ ಒಂದ್ ಸಣ್ಣ ವಿಚಾರ ಬಂದ್ರೆ ಮನೆಯವ್ರ ಮೇಲೆ ಕೂಗಾಡೋದು, ಸಿಟ್ಟು ಮಾಡ್ಕೊಳ್ಳೋದು, ಫೋನ್ ಬಂದ್ರೆ ಫೋನ್ ಯಾಕಪ್ಪ ಬಂತು ಅಂತ ಕಿರಿಕಿರಿ ಮಾಡ್ಕೊಳ್ಳುವಂಥದ್ದು, ಹೊಟ್ಟೆ ಹಸು ಸರಿ ಇಲ್ಲ ಅನ್ನೋಕೊಳ್ಳುವಂಥದ್ದು. ಓಕೆ, ಸೊ ಈ ರೀತಿಯ ಕೆಲವು ಸಲ ವಾಂತಿ ಆಗುವಂಥದ್ದು. ಓಕೆ, ಇದಕ್ಕೆ ನಾವು ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ. ಓಕೆ, ಈ ವಿಡ್ರಾಲ್ ಸಿಂಪ್ಟಮ್ಸ್ಗೆ ಸಿಂಪಲ್ ವಿಡ್ರಾವಲ್ ಅಂತ ಹೇಳ್ತೇವೆ. ಇದರಲ್ಲಿ ಕೈ ನಡ್ಕ ಅಥವಾ ಇದು ಆಗ್ತದೆ. ಕೆಲವರು ಈ ವಿಡ್ರಾಲ್ ಸಿಂಪ್ಟಮ್ಸ್ಗೆ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತಿರ್ಗ ಆಲ್ಕೋಹಾಲ್ನ ಸೇವನೆ ಮಾಡೋ ಚಾನ್ಸ್ ಇರ್ತದೆ. ಇದರ ಜೊತೆಯಲ್ಲಿ ಇನ್ನೂ ಒಂದು ಕಾಂಪ್ಲಿಕೇಟೆಡ್ ವಿಡ್ರಾವಲ್ ಅಂತ ಹೇಳ್ತೇವೆ. ಅಂತಂದ್ರೆ ಆಲ್ಕೋಹಾಲ್ ಸೇವನೆ ಮಾಡ್ತಾ ಮಾಡ್ತಾ ಕೆಲವೊಂದು ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಒಂದೇನು ಅಂತಂದ್ರೆ ಫಿಟ್ಸ್ ಬರಬಹುದು, ಮೂರ್ಛೆ ರೋಗ ಬರ್ಬೋದು, ಪ್ರಜ್ಞೆ ಬೀಳುವಂಥದ್ದು, ಆ ಕಣ್ಗುಡ್ಡೆ ಮೇಲೆ ಹೋಗುವಂಥದ್ದು, ಬಾಯಲ್ಲಿ ನೊರೆ ಬರುವಂಥದ್ದು, ಸೊ ಜ ಸಾಮಾನ್ಯವಾಗಿ ನೋಡುವಂಥ ಫಿಟ್ಸ್ ಆ ರೀತಿಯಾಗಿ ಬರುವಂಥದ್ದು. ಇನ್ನು ಕೆಲವೊಂದು ವಿಚಾರದಲ್ಲಿ ಇದರ ಜೊತೆ ಫಿಟ್ಸ್ ಜೊತೆಯಲ್ಲಿ ಡೆಲೀರಿಯಂ ಅಂತ ಹೇಳ್ತೀವಿ, ಅಂದ್ರೆ ನಡುಕ ಸನ್ನಿ ಅಂತ ಹೇಳ್ತೀವಿ ಕನ್ನಡದಲ್ಲಿ. ನಡುಕ ಸನ್ನಿ ಯಾವಾಗ ಆಗ್ತದೆ ಅಂತಂದ್ರೆ ಅದರಲ್ಲಿ ಆ ಇದು ಏನು ಅಕ್ಕಪಕ್ಕ ಎಲ್ಲಿದೆ ಗೊತ್ತಾಗೋದಿಲ್ಲ, ಹಗಲಾಗಿದೆ ಸಂಜೆ ಆಗಿದೆ ಗೊತ್ತಾಗೋದಿಲ್ಲ, ಕೈ ತುಂಬಾ ನಡ್ಕುವಂಥದ್ದು. ಓಕೆ, ಆ ಮತ್ತೆ ಆ ಯಾವ ದಿನ ಇವತ್ತು, ವಾರ ಯಾವುದು, ಮತ್ತೆ ಆ ಹಗಲಾಗಿದೆ ರಾತ್ರಿ ಆಗಿದೆ ಗೊತ್ತಿಲ್ಲ, ತಿಂಡಿ ತಿಂದಿದೆಯೋ ಗೊತ್ತಿಲ್ಲ, ಪಕ್ಕದವ್ರು ಯಾರು ನಮ್ ಜೊತೆ ಮಾತಾಡ್ತಾ ಇರೋ ಗೊತ್ತಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಏನು ಕೆಲಸ ವೃತ್ತಿ ಅಂತ ಇರ್ತದೆ, ಏನ್ ಮಾಡ್ತಿರ್ತೀವಿ ಅದ್ರ ಬಗ್ಗೆ ಅನುಕರಣೆ ಮಾಡುವಂತ ಇರ್ತದೆ. ಅಂದ್ರೆ ಆ ರಾತ್ರಿ ಹನ್ನೆರಡು ಬಟ್ ನಾವು ಮಾತಾಡ್ತಿರ್ಬೇಕು, ನಾವು ಆಟೋ ಡ್ರೈವರ್ ಆಗಿದ್ರೆ ಯಾರೋ ನಮ್ಮ ಆಟೋದಲ್ಲಿ ಒಬ್ರು ಕೂತಿದ್ದಾರೆ, ಪ್ಯಾಸೆಂಜರ್ ಕೂತಿದ್ದಾರೆ, ಅವರ ಬಗ್ಗೆ ಅವ್ರನ್ನ ಕರ್ಕೊಂಡು ನಾನು ಎಲ್ಲೋ ಹೋಗ್ತಾ ಇದೀನಿ, ಅವ್ರ ನನ್ನ ಪಕ್ಕದಲ್ಲಿ ಅವ್ರ ಜೊತೆ ಮಾತಾಡೋ ರೀತಿಯಲ್ಲಿ ಮಾತಾಡುವಂಥದ್ದು, ಇದಕ್ಕೆ ಹ್ಯಾಲುಸಿನೇಷನ್ಸ್ ಅಂತ ಹೇಳ್ತೇವೆ. ಇನ್ ಕೆಲವು ಸಲ ಯಾರೋ ಹೊಡೆಯೋದಕ್ಕೆ ಬಂದು ಹತ್ತೈದು ಜನ ಬಂದಿದ್ದಾರೆ, ಪೊಲೀಸರು ಬಂದಿದ್ದಾರೆ ನನ್ನ ಅರೆಸ್ಟ್ ಮಾಡ್ಲಿಕ್ಕೆ, ಈ ತರದ ಒಂದು ಆಲೋಚನೆ ವಿಜುವಲ್ ಹ್ಯಾಲುಸಿನೇಷನ್ಸ್ ಅಂತ ಏನ್ ಹೇಳ್ತೀವಿ, ಭ್ರಮೆ ಅಂತ ಏನ್ ಹೇಳ್ತೀವಿ, ಅದು ಉಂಟಾಗೋ ಚಾನ್ಸಸ್ ಹೆಚ್ಚಾಗಿ ಈ ಒಂದು ನಡುಕ ಸನ್ನಿ ಅನ್ನೋ ಸನ್ನಿವೇಶದಲ್ಲಿ ತುಂಬಾ ರೆಸ್ಟ್ಲೆಸ್ ಆಗಿರ್ತಾರೆ. ಕೆಲವು ಸಲ ಮನೆಯಿಂದ ಮನೆ ಬಿಟ್ಟು ಓಡೋಗೋ ಚಾನ್ಸ್ ಇರ್ತದೆ. ಕೆಲವರು ಗೊತ್ತಿಲ್ಲದೆ ಯಾರೋ ಶಬ್ದಗಳು ಕೇಳ್ತಾರೆ, ಆ ವ್ಯಕ್ತಿಯ ಹೆಸರು ಕರಿತಾ ಇದ್ದಾರೆ ಅಂತ, ಆ ವ್ಯಕ್ತಿಯ ಆ ಹೆಸರು ಕೇಳ್ತಾ ಇದ್ದಾರೆ, ಆ ಒಂದು ಶಬ್ದ ಕೇಳ್ತಿದೆ ಅಂತ ಹೇಳಿ ಮನೆ ಬಿಟ್ಟು ಓಡೋಗ್ಬಿಡೋದು. ಓಕೆ, ಇಲ್ಲ ಯಾರು ಹೆದರ್ಸ್ಕೊಂಡ್ ಬರ್ತಿದ್ದಾರೆ ಹೊಡಿತಾರೆ ಅಂತ ಅವ್ರನ್ನ ತಪ್ಪಿಸ್ಕೊಂಡು ಹೋಗುವಂತ ಅನುಕರಣೆ ಆಗಿ ಅವನ ಅನುಭವ ಆಗಿ ಅವ್ರಿಗೆ ಮನೆ ಬಿಟ್ಟು ಓಡೋಗುವಂಥದ್ದು. ಈ ತರದೆಲ್ಲ ಆದಾಗ ಕೆಲವು ಸಲ ನಾವು ನೋಡೋ ಕೇಸಸ್ಗಳಲ್ಲಿ ಕೆಲವು ಸಲ ಕಾಂಪೌಂಡ್ ಇಂದ ಹಾರು ಕಾಲ್ ಕಾಲ್ ಬಿದ್ದಿರುತ್ತೆ, ಆ ಒಂದು ಶಬ್ದಗಳು ಕೇಳಿ ಸಿಟ್ಟು ಅದನ್ನ ತಡ್ಕೊಳಿಕ್ ಆಗ್ದಲೆ ತಮಗ್ ತಾವೇ ತೊಂದರೆ ಮಾಡ್ಕೊಳ್ಳುವಂಥದ್ದು, ತಲೆ ಕೆಡ್ಸ್ಕೊಳ್ಳುವಂಥದ್ದು, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಹೊಡೆದ್ರೆ ಸೊ ಅವರು ಹೊಡೆಯಕ್ ಹೋದಾಗ ಕೆಲವು ಸಮಯ ಜನ ಆಗಿರ್ಬೋದು ಅಥವಾ ಪೊಲೀಸರಾಗಿರ್ಬೋದು ಅವರಿಗೆ ಏಟ್ ಕೊಡು ವಾಪಸ್ ಏಟ್ ಕೊಡುವಂಥದ್ದು, ಇಲ್ಲ ಅರೆಸ್ಟ್ ಆಗಿರುವಂಥದ್ದು, ಈ ತರದ ಹಲವಾರು ಸಂದರ್ಭಗಳನ್ನ ನಾವು ನೋಡಿದ್ದೇವೆ. ಸೊ ಹಾಗಾಗಿ ಈ ವಿಡ್ರಾವಲ್ ಸಿಂಪ್ಟಮ್ಸ್ ಅಲ್ಲಿ, ಕಾಂಪ್ಲಿಕೇಟೆಡ್ ವಿಡ್ರಾವಲ್ ಸಿಂಪ್ಟಮ್ಸ್ ಅಲ್ಲಿ ಅತ್ಯಗತ್ಯ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆಗಿ ಅಥವಾ ಕೆಲವೊಂದು ರಕ್ತ ಪರೀಕ್ಷೆಗಳನ್ನ ಒಳಗೊಂಡು ಅದನ್ನ ತುರ್ತು ಚಿಕಿತ್ಸೆಯಲ್ಲಿ ನೋಡ್ತಾ, ಓಕೆ, ಅದು ಎಮರ್ಜೆನ್ಸಿ ಕಂಡೀಷನ್, ಅದು ನೋಡ್ಬೇಕಾಗ್ತದೆ. ಓಕೆ, ಇನ್ನು ಉಳಿದ ಹಾಗೆ ಆ ಈ ಒಂದು ಆ ಬೇರೆ ರೀತಿಯ ಸಮಸ್ಯೆಗಳನ್ನ ನೋಡ್ತಾ ಹೋದಾಗ ಸರ್ವೇ ಸಾಮಾನ್ಯವಾಗಿ ಆಲ್ಕೋಹಾಲ್ ಇಂದ ಆಗುವಂತಹ ಸರ್ವೇ ಸಮಸ್ಯೆ ಅಂತಂದ್ರೆ ನಮ್ಮ ಲಿವರ್ ಸಮಸ್ಯೆ. ಓಕೆ, ಅದಕ್ಕಿಂತ ಮುಂಚೆ ಮೆದುಳಲ್ಲಿ ಆ ಏನಾಗ್ತದೆ ಅಂತಂದ್ರೆ ಮೆದುಳಲ್ಲಿ ನಮ್ಗೆ ಆ ರಕ್ತಸ್ರಾವ ಅಥವಾ ಸ್ಟ್ರೋಕ್ ಆಗೋ ಚಾನ್ಸಸ್ ಹೆಚ್ಚು, ಪಾರ್ಶ್ವವಾಯು ಆಗೋ ಚಾನ್ಸಸ್ ಜಾಸ್ತಿ. ಸೊ ಅದೇ ರೀತಿಯಲ್ಲಿ ಫಿಟ್ಸ್ ಅಂತ ಹೇಳಿದ್ರೆ ಮೂರ್ಛೆ ರೋಗ ಅಂತ ಹೇಳಿದ್ರೆ ಮೂರ್ಛೆ ರೋಗ ಆಗೋ ಚಾನ್ಸಸ್ ಹೆಚ್ಚು. ಈ ಒಂದು ಕಾಂಪ್ಲಿಕೇಟೆಡ್ ಡೆಲಿರಿಯಂ ಅಂತ ಏನ್ ಹೇಳಿದ್ರೆ ಅದು ಕೂಡ ನಮ್ಮ ಮೆದುಳಿಗೆ ಒಂದು ರೀತಿಯಲ್ಲಿ ಸಮಸ್ಯೆ ಕೊಡುವಂಥದ್ದು. ಓಕೆ, ಸೊ ಇದು ಏನಾಗ್ತದೆ ನರಕ ಸನ್ನೆ ಆಗ್ಲಿ ಅಥವಾ ಎಫೆಕ್ಟ್ಸ್ ಆಗ್ಲಿ ಏನಾದ್ರು ಆದಾಗ ಏನಾಗ್ತದೆ ಅಂದ್ರೆ ಮೆದುಳಿಗೆ ಒಂದ್ ರೀತಿಯಲ್ಲಿ ಗಾಯ ಆದಂಗೆ ಆಗ್ತದೆ. ಓಕೆ, ನಮ್ಮ ಚರ್ಮಕ್ಕೆ ಹೇಗೆ ಗಾಯ ಆಗ್ತದೋ ಅದೇ ರೀತಿಯಲ್ಲಿ ನಮ್ಮ ಮೆದುಳಿಗೆ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಯ ಕೊಟ್ಟ ಹಾಗೆ. ಸೊ ಅದೇನಾಗ್ತದೆ ಅಂತಂದ್ರೆ ಪದೇ ಮತ್ತಿರ್ಗಾ ರಿಕವರಿ ಆಗಿ ಇದರಿಂದ ಸರಿಪಡಿಸ್ಕೊಂಡು ಮತ್ತಿರ್ಗಾ ಅದೇ ರೀತಿ ಕುಡ್ತಾ ಬಂದಾಗ ಮತ್ತೆ ಫಿಟ್ಸ್ ಆಗಕ್ಕೆ ಶುರುವಾದಾಗ ಮೆದುಳಿಗೆ ಆ ಸಮಸ್ಯೆಗಳು ಜಾಸ್ತಿ ಆಗಿ ಮೆದುಳಿಗೆ ಪರ್ಮನೆಂಟ್ ಡ್ಯಾಮೇಜ್ ಆಗ್ತದೆ. ಸೊ ಆಗೇನಾಗ್ತದೆ ಅಂತಂದ್ರೆ ಫಿಟ್ಸ್ ಪದೇ ಪದೇ ಪರ್ಮನೆಂಟ್ ಆಗಿ ಉಳ್ಕೊಳ್ಳುವಂತ ಚಾನ್ಸ್ ಇರ್ತದೆ. ಅದ್ರ ಜೊತೆಗೆ ಈ ಒಂದು ಭ್ರಮೆ ಆಲೋಚನೆಗಳು ಬರ್ತಾವಲ್ಲ, ಹ್ಯಾಲುಸಿನೇಷನ್ಸ್, ಟಿವಿ ಶಬ್ದ ಕೇಳೋದು, ಕಣ್ಮುಂದೆ ಬರೋದು, ಅದು ಕೂಡ ಪರ್ಮನೆಂಟ್ ಆಗಿ ಹಾಗೆ ಶಾಶ್ವತವಾಗಿ ಉಳ್ಕೊಳ್ಳುವಂತ ಚಾನ್ಸಸ್ ಇರ್ತದೆ. ಅದು ಬೇರೆ ರೀತಿಯ ಮನಸ್ಸು ಮಾನಸಿಕ ಕಾಯಿಲೆಗಳಿಗೆ ಎಡೆ ಮಾಡಿಕೊಡ್ತದೆ. ಓಕೆ, ಸೊ ಅದೇ ರೀತಿ ಸ್ಟ್ರೋಕ್ ಬಗ್ಗೆ ಹೇಳಿದೆ. ಸ್ಟ್ರೋಕ್ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಆ ರಕ್ತ ಸಂಚಾರ ಕಮ್ಮಿ ಆಗುವಂಥದ್ದು. ನಮ್ಮ ಮೆದುಳಿಗೆ ಕೆಲವೊಂದು ಭಾಗದಲ್ಲಿ ರಕ್ತ ಸಂಚಾರ ಕಮ್ಮಿ ಆದಾಗ ಅದಕ್ಕೆ ಸ್ಟ್ರೋಕ್ ಅಂತ ಹೇಳ್ತೇವೆ, ಪಾರ್ಶ್ವವಾಯು ಅಂತ ಹೇಳ್ತೇವೆ. ಕೈ ನಡಕ, ಕಾಲ್ ನಡಕ, ಕಾಲು ಬಿದೋಗೋದು, ಕೈ ಬಿದೋಗೋದು, ಬಾಯಿ ತೊದಲೋದು, ಓಕೆ, ಈ ತರ ಆಗ್ತದೆ. ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಬೆಡ್ ರಿಡನ್ ಆಗೋ ಚಾನ್ಸಸ್ ಹೆಚ್ಚಿಗೆ ಆಗ್ತದೆ. ಸೊ ಈ ರೀತಿಯಾಗಿ ಅಗೇನ್ ಅದಕ್ಕೆ ಸಬ್ಸಿಕ್ವೆಂಟ್ ಬೇರೆ ಸಮಸ್ಯೆಗಳು ಬರ್ತಾ ಹೋಗ್ತದೆ. ಸೊ ನಿನ್ನ ಬೇರೆ ರೀತಿಯಲ್ಲಿ ಬರ್ತಾ ಹೋದ್ರೆ ಅಂತಂದ್ರೆ ರಕ್ತನ ಬ್ಲಡ್ ವೆಸಲ್ಸ್ ಮತ್ತೆ ಹಾರ್ಟ್ ಸಂಬಂಧಪಟ್ಟಿದ್ದ ಸಮಸ್ಯೆಗಳು ಬರ್ತದೆ. ಬ್ಲಡ್ ವೆಸಲ್ಸ್ ಅಲ್ಲಿ ಏನಾಗ್ತದೆ ಅಂತಂದ್ರೆ ಮುಖ್ಯವಾಗಿ ಅಥೆರೋಸ್ಕ್ಲೆರೋಸಿಸ್ ಅಂತ ಹೇಳ್ತೀವಿ. ಅಥೆರೋಸ್ಕ್ಲೆರೋಸಿಸ್ ಅಂತಂದ್ರೆ ಈ ರಕ್ತನಾಳದ ಒಂದು ವಾಲ್ ಅಲ್ಲಿ, ಅದರ ಒಂದು ಭಾಗದಲ್ಲಿ ಏನಾಗ್ತದೆ, ಫ್ಯಾಟ್ ಕಂಟೆಂಟ್ ಕೂಡ್ತಾ ಹೋಗ್ತದೆ. ಸೊ ಈ ಫ್ಯಾಟ್ ಕಂಟೆಂಟ್ ಕೂಡ್ತಾ ಹೋದಾಗ ನೀವು ಇಮ್ಯಾಜಿನ್ ಮಾಡಿದ್ರೆ ಒಂದು ಪೈಪ್ ಅಲ್ಲಿ ನೀರು ಫ್ರೀ ಆಗಿ ಹೋಗ್ತಾ ಇರ್ತದೆ. ಅದೇ ರೀತಿ ನಮ್ಮ ರಕ್ತ ಸಂಚಾರ ಈ ಆರ್ಟರಿಲಿ, ರಕ್ತನಾಳದಲ್ಲಿ ಫ್ರೀ ಆಗಿ ಸಂಚಾರ ಆಗ್ತಿರ್ತದೆ. ಸೊ ಆ ರಕ್ತನಾಳಗಳಲ್ಲಿ ನಿಧಾನವಾಗಿ ಈ ಒಂದು ಫ್ಯಾಟ್ ಅಥೆರೋಸ್ಕ್ಲೆರೋಸಿಸ್ ಪ್ಲಾಕ್ಸ್ ಅಂತ ಹೇಳ್ತೇವೆ, ಅದನ್ನ ಶೇಖರಣೆ ಆಗ್ತಾ ಹೋದಾಗ ಏನಾಗ್ತದೆ, ಆ ರಕ್ತ ಸಂಚಾರದ ಆ ಏನಾಗ್ತದೆ ಕಮ್ಮಿ ಆಗ್ತಾ ಹೋಗ್ತದೆ. ಯಾಕಂದ್ರೆ ಜಾಗ ಕಮ್ಮಿ ಆಗ್ತದೆ. ಸೊ ಆ ರೀತಿಯಾಗಿ ರಕ್ತ ಸಂಚಾರ ಕಮ್ಮಿ ಆಗ್ತಾ ಹೋಗುತ್ತೆ, ಗ್ರಾಜುವಲಿ ಹೋಗ್ತಾ ಹೋಗ್ತಾ ಅದು ಬ್ಲಾಕ್ ಆಗ್ತದೆ. ಸೊ ಆ ಬ್ಲಾಕ್ ಆದಾಗ ಏನಾಗ್ತದೆ, ಯಾವ ಭಾಗದಲ್ಲಿ ಆ ಬ್ಲಾಕ್ ಆಗ್ತದೆ ಆ ಬ್ಲಾಕ್ ಅಲ್ಲಿ ಸಮಸ್ಯೆ ಬರ್ತದೆ. ಫಾರ್ ಎಕ್ಸಾಂಪಲ್ ಅಥೆರೋಸ್ಕ್ಲೆರೋಸಿಸ್ ಈ ಹಾರ್ಟ್ ಆರ್ಟರೀಸ್ ಅಲ್ಲಿ, ಹೃದಯದ ಸಂಬಂಧಪಟ್ಟ ರಕ್ತನಾಳಗಳಲ್ಲಿ ಜಾಸ್ತಿ ಆಗ್ತಾ ಹೋದಾಗ ಹಾರ್ಟ್ ಬ್ಲಾಕ್ ಆಗ್ತದೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಹೆಚ್ಚಾಗ್ತದೆ. ಸೊ ನೀವು ಕೆಲವೊಮ್ಮೆ ಕೇಳಿರ್ತೀರಿ, ಒಬ್ಬ ವ್ಯಕ್ತಿಗೆ ನೈಂಟಿ ನೈನ್ ಪರ್ಸೆಂಟ್ ಬ್ಲಾಕ್ ಇತ್ತು, ಸಿಕ್ಸ್ಟಿ ಪರ್ಸೆಂಟ್ ಬ್ಲಾಕ್ ಇತ್ತು, ಈ ತರದಾಗಿ. ಸೊ ಅದೇ ರೀತಿಯಲ್ಲಿ ಸ್ಟ್ರೋಕ್ ಮೆದುಳಿಗೆ ಆಗುವಂಥದ್ದು ಇದೇ ರೀತಿಯಲ್ಲಿ ರಕ್ತನಾಳ atherosclerosis one of the main common cause. So ಅವಾಗ ಏನಾಗ್ತದೆ, ರಕ್ತನಾಳ ಸಂಚಾರ ರಕ್ತ ಸಂಚಾರ ಕಮ್ಮಿ ಆಗಿ ಸ್ಟ್ರೋಕ್ ಆಗ್ಬೋದು. ಇನ್ನು ನಮ್ಮ ಬೆರಳು ತುದಿಗಳಲ್ಲಿ ಅಥವಾ ಕಾಲು ಪಾದದ ತುದಿಗಳಲ್ಲಿ ಕೆಲವೊಮ್ಮೆ ರಕ್ತ ಸಂಚಾರ ಅಥೆರೋಸ್ಕ್ಲೆರೋಸಿಸ್ ಜಾಸ್ತಿ ಆಗಿ ಕೆಲವೊಮ್ಮೆ ಸಂಚಾರ ಕಮ್ಮಿ ಆಗಿ ಅಲ್ಲಿ ಸಮಸ್ಯೆ ಉಂಟಾಗ್ತದೆ. ಕೆಲಸ ಗ್ಯಾಂಗ್ರೀನ್ ಆಗೋ ಚಾನ್ಸ್ ಇರ್ತದೆ, ನ್ಯೂರೋಪತಿಸ್ ಆಗೋ ಚಾನ್ಸಸ್ ಹೆಚ್ಚಿರ್ತದೆ. ಸೊ ಹಾಗಾಗಿ ಆಲ್ಕೋಹಾಲ್ ಈ ಅಥೆರೋಸ್ಕ್ಲೆರೋಸಿಸ್ ಜಾಸ್ತಿ ಮಾಡ್ತದೆ. ಇದರಿಂದ ಇನ್ನೊಂದು ಏನು ಅಂತಂದ್ರೆ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗ್ತದೆ. ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಅಥೆರೋಸ್ಕ್ಲೆರೋಸಿಸ್ ಜಾಸ್ತಿ ಆಗಿ ಇದರಂತರ ಈ ಈ ಸಮಸ್ಯೆಗಳು ಉಂಟಾಗೋದು, ಸ್ಟ್ರೋಕ್ ಆಗಲಿ ಹಾರ್ಟ್ ಅಟ್ಯಾಕ್ ಆಗಲಿ ಆಗುವಂತ ಚಾನ್ಸಸ್ ಹೆಚ್ಚು. ಸೊ ನಂತರ ಇನ್ನ ಸರ್ವೇಸಾಮಾನ್ಯ ಆರ್ಗನ್ ಅಂತ ಹೇಳಿದ್ರೆ ಅದು ಲಿವರ್. ಲಿವರ್ಗೆ ಬಂದಾಗ ಏನಾಗ್ತದೆ ಅಂತಂದ್ರೆ ಅವ್ರಿಗೆ ಜಾಂಡಿಸ್ ಬರುವಂತ ಚಾನ್ಸಸ್ ಹೆಚ್ಚಾಗ್ತದೆ. ಲಿವರು ಸರ್ವೇ ಸಾಮಾನ್ಯವಾಗಿ ಮೂರು ಹಂತಗಳಲ್ಲಿ ಸಮಸ್ಯೆ ಆಗ್ತದೆ. ಮೊದಲನೇ ಹಂತದಲ್ಲಿ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಫ್ಯಾಟಿ ಲಿವರ್ ಇಂದ ನೆಕ್ಸ್ಟ್ ಲೆವೆಲ್ ಸ್ಟೇಜಿಗೆ ಹೋಗೋದು ಆಲ್ಕೋಹಾಲಿಕ್ ಹೆಪಟೈಟಿಸ್ ಅಂತ ಹೇಳ್ತೀವಿ. ಆಲ್ಕೋಹಾಲ್ ಹೆಪಟೈಟಿಸ್ ಇಂದ ಮೂರನೇ ಹಂತಕ್ಕೆ ಹೋಗದೆ ಕೊನೆಯ ಹಂತ cirrhosis of liver, chronic liver failure ಅಂತ ಹೇಳ್ತೇವೆ. ಓಕೆ, ಸೊ ಈ ಮೊದಲನೇ ಹಂತದಲ್ಲಿ ಏನು ಅಂತಂದ್ರೆ ಫ್ಯಾಟಿ ಲಿವರ್ ಅಲ್ಲಿ ಫ್ಯಾಟ್ ಕಂಟೆಂಟ್ ಲಿವರ್ ಅಲ್ಲಿ ತುಂಬಾ ಜಾಸ್ತಿ ಆಗಿರ್ತದೆ, ಶೇಖರಣೆ ಆಗ್ತದೆ. ಅದಕ್ಕೆ ಇದರಲ್ಲೂ ಕೂಡ ಜಾಂಡಿಸ್ ಕೆಲವು ಮಟ್ಟದಲ್ಲಿ ಕಾಣ್ತದೆ, ಕೆಲವು ಮಟ್ಟದಲ್ಲಿ ಕಾಣೋದಿಲ್ಲ. ಇದಕ್ಕೆ ಈ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆದಾಗ ಎಲ್ಲ ಏನಾಗ್ತದೆ, ಲಿವರ್ಗೆ ತನಗೆ ಬೇಕಾದಂತಹ ಕ್ರಿಯಾಶಕ್ತಿ ಏನಿರ್ತದೆ, ಫಂಕ್ಷನಲ್ ಲೆವೆಲ್ಸ್ ಏನಿರ್ತದೆ ಅದು ಆಗೋದಿಲ್ಲ. ಲಿವರ್ ಅಲ್ಲಿ ಒಂದು ದೊಡ್ಡ ಆರ್ಗನ್ ನಮ್ಮ ದೇಹದಲ್ಲಿ, ಹಲವಾರು ರೀತಿಯಲ್ಲಿ ಅದು ನಮ್ಮ ದೇಹದಲ್ಲಿ ಆ ಪ್ರೋಟೀನ್ ಉತ್ಪತ್ತಿ ಮಾಡ್ತದೆ ಮತ್ತು ಹಾರ್ಮೋನ್ ಉತ್ಪತ್ತಿ ಆಗ್ತದೆ. ಇವೆಲ್ಲ ಏನಕ್ಕೆ ಕೆಲಸಗಳು ಅಂತಂದ್ರೆ ನಮ್ಮ ದೇಹದ ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡುವಂತ ಒಂದು ಹಾರ್ಮೋನು, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಮತ್ತೆ ರಕ್ತ ಏನೋ ನಮ್ಮ ಕೇಸ್ ಏನಾದ್ರು ಕಟ್ ಆದ್ರೆ ಬ್ಲೀಡಿಂಗ್ ಟೈಮ್ ಅಂತ ಹೇಳ್ತೀವಿ, ಕ್ಲಾಟಿಂಗ್ ಟೈಮ್ ಅಂತ ಹೇಳ್ತೀವಿ. ಅದಕ್ಕೆ ಬೇಕಾಗಿರೋ ರಕ್ತ ಹೆಪ್ಪು ಕಟ್ಟುವಂತಹ ಪ್ರೋಟೀನ್ ಅಂಶಗಳು ಏನಾದ್ರು ಉತ್ಪತ್ತಿ ಆಗೋದು ಲಿವರ್ ಅಲ್ಲಿ. ಸೊ ಲಿವರ್ಗೆ ಆ ತರದ ಪೆಟ್ಟುಗಳು ಬಿದ್ದಾಗ ಏನಾಗ್ತದೆ, ಈ ಅಂಶಗಳು ಕಮ್ಮಿ ಆಗ್ತದೆ, ಸರಿ ಉತ್ಪತ್ತಿ ಆಗೋದಿಲ್ಲ, ಸರಿ ಕೆಲಸ ಮಾಡೋದಿಲ್ಲ. ಆಗ ಏನಾಗ್ತದೆ, ನಮ್ಮ ದೇಹದಲ್ಲಿ ನೀರಿನ ಅಂಶ ತುಂಬ್ಕೊತಾ ಹೋಗ್ತದೆ, ನೀರು ನಮ್ಮ ದೇಹದಿಂದ ಹೊರಗೆ ಹೋಗೋದಿಲ್ಲ. ಸೊ ಆಗ ಏನಾಗ್ತದೆ, ಬ್ಲೀಡಿಂಗ್ ಟೈಮ್ ಮತ್ತೆ ಅದು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಅವಾಗ ಏನಾಗ್ತದೆ, ಸೊ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಅಗೈನ್ ಅದು ಡಿಲೇಡ್ ಬ್ಲೀಡಿಂಗ್ ಟೈಮ್ ಅಂದ್ರೆ ಒಂದ್ ಸ್ವಲ್ಪ ಸ್ಮಾಲ್ ಕಟ್ ಆದ್ರೂ ರಕ್ತ ಕಟ್ಟೋದಕ್ಕೆ ತುಂಬಾ ಲಾಂಗ್ ಟೈಮ್ ಬೇಕಾಗ್ತದೆ, ಸುಮ್ಮನೆ ರಕ್ತಸ್ರಾವ ಆಗೋ ಚಾನ್ಸ್ ಜಾಸ್ತಿ. ಇದ್ರ ಜೊತೆಗೆ ಮತ್ತೇನಾಗ್ತದೆ ಅಂದ್ರೆ ಈ ಜಾಂಡಿಸ್, ಕಾಮಾಲೆ ಅಂತ ಏನ್ ಹೇಳ್ತೀವಿ, ಆ ಅದು ಚಾನ್ಸಸ್ ಹೆಚ್ಚಾಗ್ತಾ ಹೋಗುತ್ತೆ. ಎಸ್ಪೆಷಲಿ ಆಲ್ಕೋಹಾಲಿಕ್ ಹೆಪಟೈಟಿಸ್ ಆಗಲಿ, ಸಿರೋಸಿಸ್ ಆಫ್ ಲಿವರ್ ಆಗಲಿ, ಜಾಂಡಿಸ್ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಸೊ ಇದಾದ ಜಾಂಡಿಸ್ ಕಾಯಿಲೆ ಜಾಸ್ತಿ ಆದಂಗೆಲ್ಲ ಆ ಮತ್ತೇನಾಗ್ತದೆ, ಕೆಲಸದಲ್ಲಿ ಮೆದುಳಿಗೆ ಹೋಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತೆ ನಮ್ಮಲ್ಲಿ ಪೋರ್ಟಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಅಂದ್ರೆ ಲಿವರಿಗೆ ಒಂದು ರಕ್ತ ಸಂಚಲನ ಕೊಡುವಂತಹ ಪೋರ್ಟಲ್ ವೇನ್ ಇರ್ತದೆ, ಅದರದ ಒಂದು ಪ್ರೆಷರ್ ಜಾಸ್ತಿ ಆಗಿ ಪೋರ್ಟಲ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ. ಆ ಪೋರ್ಟಲ್ ಹೈಪರ್ ಟೆನ್ಷನ್ ಆದಾಗ, ರಕ್ತ ಸಂಚಾರ ಜಾಸ್ತಿ ಆದಾಗ ನಮ್ಮ ದೇಹದ ಒಳಗೆ ಕೆಲವೊಮ್ಮೆ ಈ ವ್ಯಾರಿಸಿಸ್ ಅಂತ ಹೇಳ್ತೇವೆ. ಅಂತಂದ್ರೆ ವ್ಯಾರಿಸಿಸ್ ಅಂದ್ರೆ ನಮ್ಮ ರಕ್ತನಾಳಗಳು ಊದ್ಕೊಳ್ತದೆ. ಓಕೆ, ಊದ್ಕೊಂಡು ಪಟ್ ಅಂತ ಹೊಡ್ಕೊಳ್ಳೋ ಚಾನ್ಸ್ ಇರ್ತದೆ. ಸೊ ಇದಕ್ಕೆ ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಅಂತ ಹೇಳ್ತೇವೆ. ಕೆಲವು ಸಲ ನೀವು ಅದನ್ನು ಎಕ್ಸಾಂಪಲ್ ಕೇಳಿರ್ತೀವಿ, ತುಂಬಾ ಕುಡಿತಿದ್ದ ಅವ್ನ ಕೊನೆಯಲ್ಲಿ ರಕ್ತ ಕಕ್ಕಿ ವಾಂತಿ ಮಾಡ್ತಿದ್ದ, ಆತ ಒಂದು ಕಂಡೀಷನ್ ಹೊಟ್ಟೋಗಿದ್ದ ಅಂತ. ಸೊ ಬ್ಲಡ್ ವಾಮಿಟಿಂಗ್ ಆಗೋ ಚಾನ್ಸ್, ವ್ಯಾರಿಸಿಸ್ ಆದ್ರೆ ಬ್ಲಡ್ ವಾಮಿಟಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಓಕೆ, ಸೊ ಇದು ಅದು ವ್ಯಾರಿಸಿಸ್ ಹೊಡ್ಕೊಂಡ ಏನ್ ಎಷ್ಟೋ ರೀತಿಯಲ್ಲಿ ಸಡನ್ ಆಗಿ ಹೃದಯಾಘಾತ, ಅದು ಕೊಲಾಪ್ಸ್ ಆಗ್ಬೋದು, ಪ್ರಜ್ಞೆ ತಪ್ಪಿಬಿಡ್ಬೋದು. ಅದು ತೀವ್ರ ಅಗೇನ್ ಅದು ತುರ್ತು ಚಿಕಿತ್ಸೆಯ ಒಂದು ಸಂದರ್ಭ, ಅವ್ರಿಗೆ ಸೂಕ್ತವಾಗಿ ಚಿಕಿತ್ಸೆ ಸಿಗ್ತಲೇ ಇದ್ರೆ ಸಾವು ನೋವು ಉಂಟಾಗೋ ಚಾನ್ಸಸ್ ಹೆಚ್ಚಾಗ್ತದೆ.
ಸೊ ಇನ್ನ ಸಿರೋಸಿಸ್ ಆಫ್ ಲಿವರ್ ಅಲ್ಲಿ ಹಾಗೆ ಹೇಳ್ದಂಗೆ ನೀರು ತುಂಬಿಕೊಳ್ಳೋ, ದೇಹದಲ್ಲಿ ನೀರು ತುಂಬಿಕೊಳ್ಳೋ ಚಾನ್ಸಸ್ ಜಾಸ್ತಿ. ನೀರು ಹೊಟ್ಟೆ ತುಂಬಾ ದೊಡ್ಡದಾಗಿ ಕಾಣ್ತಾ ಹೋಗ್ತದೆ, ನೀರು ತುಂಬ್ತಾ ಹೋಗ್ತದೆ. ಪದೇ ಪದೇ ಅದನ್ನ ಟ್ಯಾಪಿಂಗ್ ಅಂತ ಹೇಳ್ತೀವಿ. ನೀರಿಗೆ ಶೇಖರಣೆ ಹೋಗೋದಿಲ್ಲ ಅಲ್ಲ, ಎಷ್ಟು ಮಾತ್ರೆ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಬೇಗ ಸುಲಭವಾಗಿ ಹೋಗ್ತಿರೋದಿಲ್ಲ. ಸೊ ಹಾಗಾಗಿ ಅದನ್ನ ಹೊಟ್ಟೆಗೆ ಟ್ಯಾಪ್ ಮಾಡಿ ಸಿರಿಂಜಿಂದ ನೀರು ತೆಗೆಯುವಂತ ಕಂಡೀಷನ್ ಬರ್ತದೆ. ಓಕೆ, ಆ ಕಂಡೀಷನ್ಗೆ ಯಾವುದೇ ರೀತಿಯ ಒಂದು ದೇಹ ಇಂಜೆಕ್ಷನ್ ಆಗಲಿ ಮಾತ್ರೆ ಆಗಲಿ ಇಲ್ಲ, ಲಿವರ್ ಟ್ರಾನ್ಸ್ಪ್ಲಾಂಟ್ ಬಿಟ್ಟರೆ ಬೇರೆ ಏನು ಆಪ್ಷನ್ ಇಲ್ಲ ಆ ಕಂಡೀಷನ್ಗೆ ಹೋದಾಗ. ಓಕೆ, ಅದು ಕೂಡ ಸಕ್ಸಸ್ ಆಗೋ chances depends upon the donor, ಯಾರು ಕೊಡ್ತಾರೆ ಮತ್ತು ಯಾರು ರಿಸಿಪಿಯೆಂಟ್ ಆಗ್ತಾರೆ ಅದ್ರ ಮೇಲೆ ಕೂಡ ಹಲವಾರು ರೀತಿಯಲ್ಲಿ ಫ್ಯಾಕ್ಟರ್ ಮ್ಯಾಟರ್ ಆಗ್ತದೆ ಅದನ್ನು ಸಕ್ಸಸ್ ಆಗ್ಲಿಕ್ಕೆ. ಓಕೆ, ನೆಕ್ಸ್ಟ್ ಬರುವಂಥದ್ದು ಏನು ಅಂತಂದ್ರೆ ಈ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತಾರೆ, ಆಲ್ಕೋಹಾಲ್ ಇಂಡ್ಯೂಸ್ ಗ್ಯಾಸ್ಟ್ರೈಟಿಸ್ ಅಂತ. ಎಷ್ಟೋ ಸಲ ಆಲ್ಕೋಹಾಲ್ ಚೆನ್ನಾಗಿ ಕುಡಿದಾಗ ಕೆಲಸ ಸಲ ಏನಾಗುತ್ತೆ, ವಾಂತ್ ವಾಕರ್ಕೆ ವಾಂತಿ ಬರ್ತದೆ, ಹೊಟ್ಟೆ ನೋವು ತುಂಬಾ ಇರ್ತದೆ ಒಂದೆರಡು ದಿವಸವರೆಗೂ. ಸೊ ಈ ರೀತಿಯಾಗಿ ಕಂಡು ಬರೋದಕ್ಕೆ ಅದು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಅದೇ ರೀತಿಯಲ್ಲಿ ಕೆಲವು ಸಲ ಗ್ಯಾಸ್ಟ್ರಿಕ್ ಅದರಲ್ಲಿ ಅಲ್ಸರ್, ಹುಣ್ಣಾಗೋ ಚಾನ್ಸಸ್ ಇರ್ತದೆ. ನಮ್ಮ ಸಣ್ಣ ಕರಳು, ದೊಡ್ಡ ಕರಳುಗಳು, ಜಠರಗಳಲ್ಲೂ ಕೂಡ ಈ ಒಂದು ಹುಣ್ಣಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೆ ಮೂಲ ಕಾರಣ ಆಲ್ಕೋಹಾಲ್. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ಏನು ಅಂತಂದ್ರೆ ಪ್ಯಾಂಕ್ರಿಯಾಸ್. ಪ್ಯಾಂಕ್ರಿಯಾಸ್ ಕನ್ನಡದಲ್ಲಿ ಏನಂತಾರೆ ಅಂದ್ರೆ ಮೇದೋಜೀರಕ ಗ್ರಂಥ ಅಂತ ಹೇಳ್ತಾರೆ. ಮೇದೋ ಜೀರಕ ಗ್ರಂಥ. ಈ ನಮ್ಮ ಪ್ಯಾಂಕ್ರಿಯಾಸ್ ಮೇನ್ ಕೆಲಸ ಏನು ಅಂತಂದ್ರೆ ಇನ್ಸುಲಿನ್ ಹಾರ್ಮೋನ್ ಅನ್ನು ಉತ್ಪತ್ತಿ ಮಾಡುವಂಥದ್ದು. ಅದರ ಜೊತೆಗೆ ಹಲವಾರು ರೀತಿಯ ಹಾರ್ಮೋನ್ಗಳು ನಮ್ಮ ನಾವೇನು ಊಟ ಸೇವನೆ ಮಾಡಿರ್ತೀವಿ ಅದನ್ನು ಜೀರ್ಣಶಕ್ತಿ ಮಾಡ್ಲಿಕ್ಕೆ ಈ ಒಂದು ಪ್ಯಾಂಕ್ರಿಯಾಸ್ ಮೇದೋಜೀರಕ ಗ್ರಂಥ ಕೆಲಸ ಮಾಡ್ತದೆ. ಓಕೆ, ಈ ಹಾರ್ಮೋನ್ಸ್ ಎಲ್ಲ ಹೊಟ್ಟೆಯ ಭಾಗದಲ್ಲಿ ಮತ್ತು ಜಠರ ಭಾಗದಲ್ಲಿ ಹೋಗಿ ನಮ್ಮ ನಾವು ತಿಂದಿರೋ ಆಹಾರನ ಸೇವನೆ ಸೇವನೆ ಮಾಡಿರೋ ಆಹಾರನ ಅದನ್ನ ಡೈಜೆಸ್ಟ್ ಮಾಡ್ಲಿಕ್ಕೆ, ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಈ ಈ ಎಂಜೈಮ್ಸ್ ಪ್ರೊಡ್ಯೂಸ್ ಆಗ್ತದೆ. ಸೊ ಈಗ ಆಲ್ಕೋಹಾಲ್ ಇಂದ ಏನಾಗ್ತದೆ ಅಂತಂದ್ರೆ ಪ್ಯಾಂಕ್ರಿಯಾಟೈಟಿಸ್ ಆಗ್ತದೆ. ಓಕೆ, ಪ್ಯಾಂಕ್ರಿಯಾಟೈಟಿಸ್ ಅಂದ್ರೆ ಇನ್ಫ್ಲಮೇಷನ್ ತರ ಆಗ್ತದೆ. ಸೊ ಇನ್ಫ್ಲಮೇಷನ್ ಆದಾಗ ಏನಾಗ್ತದೆ ಅಂತಂದ್ರೆ ಹೊಟ್ಟೆ ನೋವು ಬರ್ತದೆ, ತುಂಬಾ ಅತಿಯಾದ ಹೊಟ್ಟೆ ನೋವು ಬರ್ತದೆ, ಪದೇ ಪದೇ ವಾಂತಿ ಬರುತ್ತೆ, ನೀರು ಕುಡಿದ್ರೆ ವಾಂತಿ ಆಗ್ತದೆ, ಹೊಟ್ಟೆಯಲ್ಲಿ ಏನು ತಿನ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದ್ಸಲ ವ್ಯಕ್ತಿಗೆ ಹೇಗಿರ್ತದೆ ಅಂದ್ರೆ ನೆಮ್ಮದಿಯಾಗಿ ಒಂದು ಚೇರ್ ಮೇಲೆ ಕೂಡ್ಲಿಕ್ಕೆ ಆಗೋದಿಲ್ಲ, ಮುಂಭಾಗದಲ್ಲಿ ಕಾಲನ್ನು ಜೋಡಿಸಿ ಮುಂದೆ ಬಗ್ಗಿ ಕೂರ್ಬೇಕು, ಆ ರೀತಿಯ ಪರಿಸ್ಥಿತಿ ಉಂಟಾಗ್ತದೆ. ಆಗಷ್ಟೇ ಅವರಿಗೆ ಹೊಟ್ಟೆ ನೋವು ಸ್ವಲ್ಪ ಸ್ವಲ್ಪ ಕಮ್ಮಿ ಆದಂಗೆ ಆಗ್ತದೆ. ಓಕೆ, ಅದೇ ರೀತಿಯಲ್ಲಿ ಅವರಿಗೆ ಬೆನ್ನು ಕೂಡ ತುಂಬಾ ರೀತಿಯಲ್ಲಿ ಬರುವಂತ ಚಾನ್ಸ್ ಇರ್ತದೆ. ಸೊ ಈ ಪ್ಯಾಂಕ್ರಿಯಾಸ್ ಒಂದ್ಸಲಿ ಬಂದಾಗ ಅಗೇನ್ ಕೆಲವೊಂದು ಅಂಶಗಳ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಡ್ರಿಪ್ಸ್ ಹಾಕ್ಬೇಕಾಗ್ತದೆ, ಇಂಜೆಕ್ಷನ್ ಕೊಡ್ಬೇಕಾಗ್ತದೆ. ಸೊ ರಿಕವರಿ ಆಗ್ತದೆ, ಬಟ್ ಸ್ವಲ್ಪ ಟೈಮ್ ತಗೊಳ್ತದೆ. ಅಗೇನ್ ಮತ್ತೆ ಕೆಲಸದಲ್ಲಿ ಆಲ್ಕೋಹಾಲ್ ಮತ್ತೆ ಸೇವನೆ ಮಾಡಿದಾಗ ಕ್ರಾನಿಕ್ ಪ್ಯಾಂಕ್ರಿಯಾಟೈಟಿಸ್ ಅಂತ ಹೇಳ್ತೀವಿ. ಪದೇ ಪದೇ ಈ ರೀತಿ ಆಗೋ ಚಾನ್ಸಸ್ ಹೆಚ್ಚು, ನೋವು ಸಂಭವ ತಿನ್ನುವಂಥ ಚಾನ್ಸಸ್ ಜಾಸ್ತಿ ಆಗ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಸ್ಟೋನ್ಸ್ ಉಂಟಾಗೋ ಚಾನ್ಸಸ್ ಇರ್ತದೆ. ಗಾಲ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಅಂತಂದ್ರೆ ನಮ್ಮ ಪಿತ್ತಚೀಲದಲ್ಲಿ ಸ್ಟೋನ್ ಉಂಟಾಗೋ, ಕಲ್ಲು ಉಂಟಾಗುವಂಥದ್ದು, ಆ ರೀತಿ ಆಗೋ ಚಾನ್ಸಸ್. ಬೈಲ್ ಡಕ್ಟ್ ಅಂತ ಅಂತ ಹೇಳ್ತೀವಿ, ಅದನ್ನು ಆಗೋ ಚಾನ್ಸಸ್ ಹೆಚ್ಚು. ಓಕೆ, ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಕಿಡ್ನಿ ವೈಫಲ್ಯ ಆಗೋ ಚಾನ್ಸಸ್ ಜಾಸ್ತಿ. ಕಿಡ್ನಿ ವೈಫಲ್ಯ ಆಗ್ಲಿಕ್ಕೆ ಮುಖ್ಯವಾಗಿ ಅಗೇನ್ ಸಿರೋಸಿಸ್ ಆಫ್ ಲಿವರ್ ಆಗಿದ್ರೆ ಅಥವಾ ಬೇರೆ ರೀತಿಯ ಸಮಸ್ಯೆ ಆಗಿದ್ರೆ, ಪದೇ ಪದೇ ಆಗ್ತಾ ಇದ್ರೆ ಈ ರೀತಿಯ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಓಕೆ, ಇನ್ನೂ ಒಂದು ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ ಈ ಆಲ್ಕೋಹಾಲ್ ಸೇವನೆ ಮಾಡ್ತಾ ಮಾಡ್ತಾ ಈ ವಿಡ್ರಾಲ್ ಸಿಂಪ್ಟಮ್ಸ್ ಅಲ್ಲಿ ಏನಾಗ್ತದೆ ಅಂತಂದ್ರೆ ನಮ್ಮ ದೇಹದಲ್ಲಿರುವಂತಹ ಉಪ್ಪಿನ ಅಂಶಗಳು ಏರುಪೇರಾಗ್ತದೆ. ಸೊ ಡಿಹೈಡ್ರೇಷನ್ ಜಾಸ್ತಿ ಆಗ್ತದೆ, ಸರಿಯಾದ ಆಹಾರ ಇರೋದಿಲ್ಲ, ಸರಿಯಾಗಿ ನೀರು ಕುಡಿತಾ ಇರೋದಿಲ್ಲ. ಹಾಗಾಗಿ ಈ ಉಪ್ಪಿನ ಅಂಶದಲ್ಲಿ ಏರುಪೇರಾಗಿ ಅಗೇನ್ ಅವರಿಗೆ ಈ ವಿಡ್ರಾಲ್ ಸಿಂಪ್ಟಮ್ಸ್ ಜಾಸ್ತಿ ಆಗಿ ಕಿಡ್ನಿ ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ. ಸೊ ಇದೇ ರೀತಿಯಲ್ಲಿ ಇನ್ನೊಂದು ಸಮಸ್ಯೆ ಕಂಡು ಬರುವಂತದ್ದು ಅಂತಂದ್ರೆ ನಮ್ಮ ಮಾಂಸಖಂಡಗಳು ವೀಕ್ ಆಗಿರುವಂತದ್ದು. ಓಕೆ, ಈ ನಮ್ಮ ಆ ಇದು ಎಸ್ಪೆಷಲಿ ಕಂಡು ಬರೋದು ಯಾವಾಗ ಅಂತಂದ್ರೆ ನಮ್ಮ ಈ ಒಂದು ಸೊಂಟದ ಭಾಗದಲ್ಲಿ ಮಾಂಸಖಂಡಗಳು ವೀಕ್ ಆಗ್ತದೆ. ಓಕೆ, ಅಟ್ರೋಫಿ ಅಂತ ಹೇಳ್ತೇವೆ. Okay, so muscular weakness, muscular dystrophy ಅಂತ ಹೇಳ್ತೇವೆ. ಆ ರೀತಿ ಆಗ್ತದೆ. ಇದ್ರಲ್ಲಿ ಏನಾಗ್ತದೆ ಅಂದ್ರೆ ಒಬ್ಬ ವ್ಯಕ್ತಿ ಕೆಳಗೆ ಕೂತು ಸಕಲ ಮಕ್ಕಳು ಹಾಕೊಂಡು ಕೂರೋದು ಅಥವಾ ಕೆಳಗೆ ಕೂತು ಎದಳ್ಬೇಕಾದ್ರೆ ಅವ್ನ ಸಪೋರ್ಟ್ ಬಹಳ ಸಪೋರ್ಟ್ ತಗೊಂಡು ನಾಲ್ಕೈದು ಸಪೋರ್ಟ್ ತಗೊಂಡು ಅಕ್ಕಪಕ್ಕ ಕೂತು ಎಬ್ಬಿಸ್ಬೇಕು, ಆ ರೀತಿಯ ಪರಿಸ್ಥಿತಿಗೆ ಬರ್ತಾರೆ. ಸೊ ಆ ರೀತಿ ವೀಕ್ನೆಸ್ ಆಗ್ತದೆ. ಸೊ ಆ ವೀಕ್ನೆಸ್ ಇಂದ ಮತ್ತೆ ಹೊರಗೆ ಬರ್ಲಿಕ್ಕೆ ಸ್ವಲ್ಪ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕು, ಫಿಸಿಯೋಥೆರಪಿ ಕೆಲಸ ಬೇಕಾಗ್ತದೆ. ಹಾಗೆ ಕೆಲವು ಸಲ ಡೆಫಿಸಿಟ್ಸ್ ತರಾನು ಉಳ್ಕೊಳ್ತದೆ, ನಾರ್ಮಲ್ ವಾಕಿಂಗ್ ಮಾಡ್ಲಿಕ್ಕಾಗಲ್ಲ. ಇದ್ರ ಜೊತೆಗೆ ಇನ್ನೊಂದು ರೀತಿಯಲ್ಲಿ ನೋಡ್ಬೇಕಾಗಿರೋದು ಏನಂತಂದ್ರೆ ನ್ಯೂರೋಪತಿ, ಅಂದ್ರೆ ನಮ್ಮ ರಕ್ತ ಇದು ನರಗಳ ಒಂದು ಸಂಬಂಧಪಟ್ಟಿದ್ದು, ನರಗಳಿಗೆ ದೌರ್ಬಲ್ಯ ಆದಾಗ ಆ ವೀಕ್ನೆಸ್ ಆದಾಗ ಬರುವಂತದ್ದು. ಓಕೆ, ಸರ್ವೇ ಸಾಮಾನ್ಯವಾಗಿ ಪಾದಗಳಲ್ಲಿ ಜಾಸ್ತಿ ಕಂಡು ಬರುವಂತದ್ದು, ಆ ಪಾದ ಉರಿ ಬರುವಂತದ್ದು, ಪಾದ ಮುಳು ಮುಳುವಂತ ಸೆನ್ಸೇಷನ್ ಆಗುವಂಥದ್ದು, ಕೈಯಿನ ತುದಿಗಳಲ್ಲಿ ಬೆರಳುಗಳಲ್ಲಿ ಸ್ವಲ್ಪ ಉರಿ ಬರುವಂತದ್ದು, ಮುಳು ಮುಳು ಸೆನ್ಸೇಷನ್ ಬರುವಂತದ್ದು ಕಂಡು ಬರುವಂತದ್ದಕ್ಕೆ ಆ ನ್ಯೂರೋಪತಿ. ಈಗ ನ್ಯೂರೋಪತಿಯಲ್ಲಿ ಒಂದು ಡೈರೆಕ್ಟ್ ಆಲ್ಕೋಹಾಲು ನರಗಳಿಗೆ ವೀಕ್ ಮಾಡಿ ಪೆಟ್ಟು ಕೊಟ್ಟು ಈ ತರ ಸಮಸ್ಯೆ ಆಗೋದು. ಇನ್ನೊಂದು ರೀತಿಯಲ್ಲಿ ಆಗೋದೇನು ಅಂತಂದ್ರೆ ಆಲ್ಕೋಹಾಲ್ ಸೇವನೆ ಜಾಸ್ತಿ ಆದಾಗ ಪೌಷ್ಟಿಕಾಂಶತೆ, ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ. ಸೊ ಅದ್ರ ಥ್ರೂನು ಕೂಡ ನ್ಯೂರೋಪತಿ ಆಗ್ತದೆ. ಓಕೆ, ಸೊ ಈಗ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂತ ಬಂದಾಗ ಸರ್ವೇ ಸಾಮಾನ್ಯವಾಗಿ ಎರಡು ರೀತಿಯಲ್ಲಿ ಕಂಡು ಬರುವಂತದ್ದು. ಒಂದು ವಿಟಮಿನ್ ಬಿ ಒನ್ ಥೈಮಿನ್ ಅಂತ ಹೇಳ್ತೀವಿ, ಆ ಥೈಮಿನ್ ಡೆಫಿಷಿಯನ್ಸಿಯಲ್ಲಿ ಕಂಡು ಬರುವಂತದ್ದು. ಓಕೆ, ಈ ಥೈಮಿನ್ ಡೆಫಿಷಿಯನ್ಸಿಯಲ್ಲಿ ಒಂದು ಅಂದ್ರೆ ಕಾಮನ್ ಆಗಿ ಕಂಡು ಬರೋದು ಅಂತಂದ್ರೆ ವರ್ಣಿಕೆ ಎನ್ಸೆಫಲೋಪತಿ ಅಂತ ಹೇಳ್ತೀವಿ. ಇದನ್ನ ಯಾಕೆ ನಿಮಗೆ ತಿಳಿಸ್ಕೊಡ್ತಾ ಇದೀನಿ ಅಂದ್ರೆ ಇದು ಬಹಳ ತುರ್ತು ಚಿಕಿತ್ಸೆಯ ಒಂದು ಸಂದರ್ಭ. ಇದಕ್ಕೆ ಆ ಕೊಟ್ಟು ಟ್ರೀಟ್ಮೆಂಟ್ ಕೊಡ್ಬೋದು. ಆಲ್ಕೋಹಾಲ್ ತುಂಬಾ ಸೇವನೆ ಮಾಡಿದಾಗ ಅವ್ರು ಎಲ್ಲಿದ್ದೀನಿ ಏನಂತ ಗೊತ್ತಾಗೋದಿಲ್ಲ, ಮರುವು ಜಾಸ್ತಿ, ಕಣ್ಣು ಒಂದ್ ರೀತಿಯ ಒಂದು ರೀತಿಯ ಸಮಸ್ಯೆ, ದೃಷ್ಟಿ ಸಮಸ್ಯೆ, ಆ ನಂತರ ನಡಿಲಿಕ್ಕೆ ಆಗೋದಿಲ್ಲ, ಆ ನಮ್ಮ ದೇಹದ ಮೇಲ್ಭಾಗ ಒಂಥರ ವಾಲ್ತಾ ಇರ್ತದೆ, ಓಡಾಡಕ್ ಕಷ್ಟ, ಹೆಜ್ಜೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಾಡಿಗೂ ಮತ್ತೆ ಹೆಜ್ಜೆಗೂ ಬ್ಯಾಲೆನ್ಸ್ ಇರೋದಿಲ್ಲ. ಈ ರೀತಿಯ ನಾನಾ ಸಮಸ್ಯೆಗಳಿಗೆ ಈ ವರ್ಣಿಕೆ ಎನ್ಸೆಫಲೋಪತಿ ಅಂತ ಹೇಳ್ತೇವೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಪೌಷ್ಟಿಕಾಂಶತೆ ಸರಿಗೆ ಒಂದು ಕೊಟ್ಟರೆ ವಿಟಮಿನ್ ಬಿ ಒನ್ ಇಂಜೆಕ್ಷನ್ಸ್ ಬರ್ತದೆ, ಅದನ್ನ ಕೊಟ್ರೆ ಅದನ್ನ ಸರಿಪಡಿಸಲಿಕ್ಕೆ ಈಸಿ ಆಗ್ತದೆ. ಇದು ರಿವರ್ಸಿಬಲ್ ಕಂಡೀಷನ್ ವರ್ಣಿಕೇಸ್ ಎನ್ಸೆಫಲೋಪತಿ. ಸೊ ಇದು ವರ್ಣಿಕೇಸ್ ಅಂತ ಅನ್ಕೊಳ್ಳಿ, ಆ ಒಂದು ರಿವರ್ಸಿಬಲ್ ಕಂಡೀಷನ್ ವಾಪಸ್ ನಾರ್ಮಲ್ಗೆ ಬರುವಂತ ಚಾನ್ಸಸ್ ಹೆಚ್ಚಿರ್ತದೆ ಸರಿಯಾದ ಚಿಕಿತ್ಸೆ ಸಿಕ್ಕಿದಾಗ. ಸೊ ಆಗೇನಾಗ್ತದೆ, ಅದು ನಾರ್ಮಲ್ ಆಗೋ ಚಾನ್ಸಸ್ ಹೆಚ್ಚು. ಆದ್ರೆ ಇದು ಅನ್ಟ್ರೀಟೆಡ್ ಆದ್ರೆ, ಸರಿಗೆ ಚಿಕಿತ್ಸೆ ಸಿಗದಲ್ಲೇ ಇದ್ರೆ ಮತ್ತೆ ಆಲ್ಕೋಹಾಲ್ ಕಂಟಿನ್ಯೂ ಮಾಡಿದಾಗ ಈ ಕೋರ್ಸಕಾಫ್ ಸಿಂಡ್ರೋಮ್ ಅಂತ ಹೇಳ್ತೇವೆ. ಅಂತಂದ್ರೆ ಒಂದು ಚಿತ್ತ ವಿಚಲತೆಯ ಸೈಕೋಸಿಸ್ ಕಂಡೀಷನ್ಗೆ ಹೋಗ್ತಾರೆ. ಒಂದು ನೆನಪಿನ ಶಕ್ತಿ ಕಮ್ಮಿ ಆಗುವಂಥದ್ದು, ವಿಚಿತ್ರ ಮಾತಾಡುವಂಥದ್ದು, ಸರಿಯಾಗಿ ಮಾತಾಡಕ್ ಆಗೋದಿಲ್ಲ, ಒಂದು ಪ್ರಶ್ನೆ ಕೇಳಿದ್ರೆ ಹಲವಾರು ಉತ್ತರ ಕೊಡುವ ರೀತಿ ಪರಿಸ್ಥಿತಿಗೆ ಹೋಗ್ತಾರೆ. ಓಕೆ, ಸೊ ಇದು ವಿಟಮಿನ್ ಬಿ ಒನ್ ಕಂಡೀಷನ್. ಇನ್ನ ಕೆಲವೊಂದು ಅಂದ್ರೆ ವಿಟಮಿನ್ ಬಿ ಸಿಕ್ಸ್ ಪೆಲಾಗ್ರಾ ಅಂತ ಹೇಳ್ತೇವೆ. ಇದು ಚರ್ಮದ ಕಂಡೀಷನ್, ಚರ್ಮದ ಈ ಸೂರ್ಯಗೆ ಎಕ್ಸ್ಪೋಸ್ ಆಗುವಂತಹ ಒಂದು ಆ, ಚರ್ಮ ಭಾಗ, ದೇಹದ ಭಾಗಗಳಲ್ಲಿ ಕಪ್ಪು ಕಂಡು ಬರುವಂತದ್ದು, ತುಂಬಾ ಡ್ರೈ ಆಗುವಂಥದ್ದು, ಮತ್ತೆ ಆ ನಮ್ಮ ಕತ್ತಿನ ಸುತ್ತ ಒಂದು ಮುಳು ಮುಳುಮುಳುವಂತ ಒಂದು ಸೆನ್ಸೇಷನ್ ಆಗುವಂಥದ್ದು, ಆ ಕಪ್ಪು ಚುಕ್ಕಿಗಳು ಬರುವಂಥದ್ದು, ಈ ತರದ ಕಂಡೀಷನ್ ಎಲ್ಲ ಆಗ್ತದೆ. ಅದ್ರ ಜೊತೆಗೆ ಅದು ಕೂಡ ನಮ್ಮ ಮರುವಿನ ಕಾಯಿಲೆಗೆ ದೂಡ್ತದೆ. ಓಕೆ, ಇದು ಕೂಡ ಒಂದು. ಇನ್ನು last vitamin B twelve deficiency ಅಂತ. ವಿಟಮಿನ್ ಬಿ ಟ್ವೆಲ್ ಅಲ್ಲಿ ಇದು ಅಗೈನ್ ಅನಿಮಿಯಾ ಅಂತ ಒಂದು ಆಗ್ತದೆ. ನಮ್ಮ ದೇಹದ ಕಬ್ಬಿಣಾಂಶ ಮತ್ತೆ B twelve deficiency anemia condition ಆಗ್ತದೆ. ಸೊ ಅದ್ರ ಜೊತೆಗೆ ಈ ಪೆರಿಫರಲ್ ನ್ಯೂರೋಪತಿ, ಓಕೆ, ನರಗಳ ದೌರ್ಬಲ್ಯ ಜಾಸ್ತಿ ಆಗ್ತದೆ ವಿಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿಲಿ. ಸೊ ಹಾಗಾಗಿ ಈ ಆಲ್ಕೋಹಾಲ್ ಇಂದ ಈ ರೀತಿ ಸಮಸ್ಯೆಗಳು ಪೌಷ್ಟಿಕಾಂಶದ ಕೊರತೆ ಬರುವಂತದ್ದು. ನೆಕ್ಸ್ಟ್ ಬರುವಂತದ್ದು ಇನ್ನೊಂದು ಏನು ಅಂತಂದ್ರೆ ನಮಗೆ ಈ ಒಂದು ಸಕ್ಕರೆ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆಗಳಿದ್ರೆ ಇದು ಒಂದು ವರ್ಸನ್ ಮಾಡಿಸ್ತದೆ, ಹೆಚ್ಚಿಗೆ ಮಾಡಿಸ್ತದೆ ಇವೆಲ್ಲ ಸಮಸ್ಯೆಗಳನ್ನ, ಅಥವಾ ಹೊಸದಾಗಿ ಹುಟ್ಟಾಗುವಂತ ಚಾನ್ಸಸ್ ಹೆಚ್ಚಾಗ್ತದೆ. ಒಂದು ಪ್ಯಾಂಕ್ರಿಯಾಸ್ ಸಮಸ್ಯೆ ಮಾಡಿ ಮಾಡ್ಬೋದು, ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಮಾಡಿ ಮಾಡ್ಬೋದು, ಅಥವಾ ಮತ್ತಿನ್ನೂ ಇನ್ನೊಂದು ರೀತಿ ಸಮಸ್ಯೆ ಮಾಡಿ ಆಗುವಂಥದ್ದು. ಸೊ ಈ ಒಂದು ಸಕ್ಕರೆ ಕಾಯಿಲೆ ಬರುವಂತ ಚಾನ್ಸಸ್ ಜಾಸ್ತಿ ಆಗ್ತದೆ, ಇಲ್ಲ ಬಿ ಪಿ ಕಾಯಿಲೆನ ಜಾಸ್ತಿ ಮಾಡುವಂತ ಚಾನ್ಸಸ್ ಏರುಪೇರು ಜಾಸ್ತಿ ಆಗ್ತದೆ. ಓಕೆ, ಇನ್ನು ಆಲ್ಕೋಹಾಲ್ ಇಂದ ಹಲವಾರು ರೀತಿಯಲ್ಲಿ ಕ್ಯಾನ್ಸರ್ ಬರುವಂತಹ ಸಮಸ್ಯೆಗಳಿದೆ. ಓಕೆ, ಈ ಹೆಣ್ಮಕ್ಳಲ್ಲಿ ಒಂದು ಇದು ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಯೂಟ್ರೈನ್ ಯುಟೇರಿಯನ್ ಓವೇರಿಯನ್ ಆಗಿರ್ಬೋದು, ಅಥವಾ ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಎಲ್ಲದಾಗ್ಬೋದು. ಇನ್ನೂ ಒಂದು ಗಂಡಸರಲ್ಲಿ ಅಥವಾ ಇಬ್ರು ಗಂಡಸರು ಮತ್ತು ಹೆಂಗಸರಲ್ಲಿ ಲಿವರ್ ಕ್ಯಾನ್ಸರ್ ಆಗಿರ್ಬೋದು, ಥ್ರೋಟ್ ಕ್ಯಾನ್ಸರ್ ಆಗಿರ್ಬೋದು, ಶ್ವಾಸಕೋಶದ ಕ್ಯಾನ್ಸರ್ ಆಗಿರ್ಬೋದು, ಬ್ಲಾಡರ್ ಕ್ಯಾನ್ಸರ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಹೊಟ್ಟೆದು ಆಗಿರ್ಬೋದು, ಎಲ್ಲಾ ರೀತಿಯ ಕ್ಯಾನ್ಸರ್ ಬರುವಂತ ಚಾನ್ಸಸ್ ಉದ್ವೇಗ ಜಾಸ್ತಿ ಮಾಡ್ತಾರೆ. ಓಕೆ, ಇನ್ನು ಆಲ್ಕೋಹಾಲ್ ನಮ್ಮ ಸ್ಕಿನ್ ಚರ್ಮ ರೋಗದ ಸಮಸ್ಯೆಗಳನ್ನು ಉಲ್ಬಣಗೊಳಿಸ್ತದೆ. ಎಷ್ಟೋ ಜನ ರೆಡ್ ವೈನ್ ಕುಡಿದ್ರೆ ಒಂದು ಫೇಸ್ ಚೆನ್ನಾಗ್ ಆಗ್ತದೆ ಅಂತಾರೆ, ಒಂದು ತಪ್ಪು ನಂಬಿಕೆ ಉಂಟು. ಆದ್ರೆ ಅದು ರೆಡ್ ವೈನ್ ನಮ್ಮ ಆಕ್ನೆ ಆಗ್ಲಿ ಮತ್ತೆ ಈ ಸೋರಿಯಾಸಿಸ್ ಆಗಲಿ ಆ ಕಂಡೀಷನ್ ಜಾಸ್ತಿ ಮಾಡ್ತದೆ, ಸಮಸ್ಯೆ ಮಾಡಿಸ್ತದೆ ಅನ್ನೋದು ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರುವಂಥದ್ದು. ಓಕೆ, ಇನ್ನೂ ಒಂದು ಮುಖ್ಯವಾಗಿ ಕಂಡು ಬರಬೇಕಾಗಿರೋದು ಅಂತಂದ್ರೆ ಆಲ್ಕೋಹಾಲ್. ಈ ಹೆಂಗಸರು ಯಾವಾಗ ಆಲ್ಕೋಹಾಲ್ ಸೇವನೆ ಮಾಡೋರು ಇರ್ತಾರೆ, ಅವ್ರ ಕೆಲವು ಸಲ ತಾವು ಗರ್ಭಿಣಿ ಆದಾಗ ಗೊತ್ತಿಲ್ಲದಲೇ ಕುಡಿಯುವಂತ ಚಾನ್ಸಸ್ ಅಥವಾ ಏನಾಗೋದಿಲ್ಲ ಅಂತ ಒಂದು ಕುಡಿಯೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಆಗ ಹೆಣ್ಮಕ್ಳು ಅದು ಹುಟ್ಟೋ ಮಗುಗಳಿಗೆ ಫೀಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಬರ್ತದೆ. ಆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಮುಖ ಮಗುವಿನ ಮುಖದಲ್ಲಿ ಆ ಬೆಳವಣಿಗೆ ಸರಿ ಆಗುದಿಲ್ಲ, ಮೂಳೆಗಳಲ್ಲಿ ಸಮಸ್ಯೆಗಳು ಬರೋ ಕಂಡು ಬರುವಂತದ್ದು, ಈ ತರ ಸಮಸ್ಯೆಗಳು ಬರ್ತದೆ. ಬೆಳವಣಿಗೆ ಅಥವಾ ಬುದ್ಧಿಮಾಂದ್ಯತೆ ಬರುವ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಆಲ್ಕೋ ಹೆಣ್ಮಕ್ಳಲ್ಲೂ ಕೂಡ ಹಲವಾರು ರೀತಿಯಲ್ಲಿ ಸಮಸ್ಯೆಗಳು ಬರ್ತದೆ. ನಾನು ಹೇಳಿದ ಒಂದು ಏನಿದೆ ಸ್ಟ್ರೋಕ್ ಆಗಿರೋದಾಗ್ಲಿ, ಈಗ ಸಮ ಸಕ್ಕರೆ ಕಾಯಿಲೆ ಆಗಲಿ, ಕ್ಯಾನ್ಸರ್ ಬರೋ ಚಾನ್ಸಸ್ ಆಗಲಿ, ಅದೆಲ್ಲ ಕೂಡ ಜಾಸ್ತಿ ಆಗ್ತದೆ. ಬಟ್ ಎಸ್ಪೆಷಲಿ ಈ ಒಂದು ಗರ್ಭಿಣಿ ಅವಸ್ಥೆಯಲ್ಲಿ ತಗೊಂಡ್ರೆ ಮಗು ಹುಟ್ಟೋ ಮಗು ಕೂಡ ಬರೋ ಚಾನ್ಸಸ್ ಸಮಸ್ಯೆ ಕೂಡ ಜಾಸ್ತಿ ಆಗ್ತದೆ. ಓಕೆ, ಸೊ ಆಲ್ಕೋಹಾಲ್ ಇಂದ ಇನ್ನೂ ಒಂದು ರೀತಿಯಲ್ಲಿ ಇಷ್ಟೆಲ್ಲ ದೈಹಿಕ ಸಮಸ್ಯೆಗಳು ಆಗ್ತದೆ. ಆದ್ರೆ ಇನ್ನೂ ಒಂದು ಗಮನಿಸಬೇಕಾಗಿರೋ ವಿಚಾರಗಳು ಏನು ಅಂತಂದ್ರೆ, ಆಲ್ಕೋಹಾಲ್ ಇಂದ ಕೆಲವೊಂದು ಮಾನಸಿಕ ಸಮಸ್ಯೆಗಳು ಹಲವಾರು ರೀತಿಯಲ್ಲಿ ಬರ್ತದೆ. ಖಿನ್ನತೆ ಆಗಿರ್ಬೋದು, ಆತಂಕದ ಕಾಯಿಲೆ ಆಗಿರ್ಬೋದು, ಹೆದರಿಕೆ ಆಗಿರ್ಬೋದು, ಆಯ್ತಾ, ಚಿತ್ತವಿಚಲತೆ, ಏನೋ ವಿಚಿತ್ರ ಮನೋಭಾವಗಳು ಬರುವಂಥದ್ದು, ಭ್ರಮೆ, ಅವ್ರು ಇವರು ನನಗೆ ಬಂದು ತೊಂದರೆ ಕೊಡ್ತಾರೆ, ಸಾಯಿಸ್ತಾರೆ, ಇವರ ನನ್ನ ಪಾರ್ಟ್ನರ್ ಯಾರಿದ್ದಾರೆ, ನನ್ನ ಜೊತೆಗಿರೋ ಸಂಗಾತಿ ಆಗಿದ್ದಾರೆ, ಅವ್ರು ಬೇರೆ ಜೊತೆ ಸಂಬಂಧ ಇದೆ ಅನ್ನೋದು. ಓಕೆ, ಆಮೇಲೆ ಮುಖ್ಯವಾಗಿ ಆ ಖಿನ್ನತೆಗೊಳಗಾದರೆ ಅಂದ್ರೆ ಬೇಜಾರು, ದುಃಖ ಆ ಥರದಿದ್ದ ಸೂಸೈಡ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಕೂಡ ಪ್ರೇರೇಪಿಸ್ತದೆ ಆಲ್ಕೋಹಾಲ್. ಸೊ ಹಾಗಾಗಿ ಆಲ್ಕೋಹಾಲ್ ಇಂದ ದೂರ ಉಳಿಯೋದು ಇಂಪಾರ್ಟೆಂಟು. ಆಲ್ಕೋಹಾಲ್ ಸೇವನೆ ಯಾರು ಜಾಸ್ತಿ ಮಾಡ್ತಿದ್ದಾರೆ ಅಥವಾ ತಡೆಯಕ್ಕಾಗ್ತಾ ಇಲ್ಲ, ಕೆಲವೊಂದು ನಾನು ಹೇಳುವಂಥ ಸಮಸ್ಯೆಗಳು ಬಳಲ್ತಾ ಇದ್ರೆ ಅದಕ್ಕೆ ದಯವಿಟ್ಟು ಚಿಕಿತ್ಸೆ ಇದೆ, ಚಿಕಿತ್ಸೆ ತಗೋಬೇಕು. ಆ ಚಿಕಿತ್ಸೆಯಿಂದ ಹೊರಗೆ ಬರ್ಲಿಕ್ಕೆ ಆಗ್ತದೆ. ಓಕೆ, ಸ್ವಲ್ಪ ದಿವಸ ಕಷ್ಟ ಆಗ್ಬೋದು, ಬಟ್ ಸೂರ್ ಸೂಕ್ತ ಚಿಕಿತ್ಸೆ ತಗೊಂಡ್ರೆ, ಕೌನ್ಸಿಲಿಂಗ್ ತಗೊಂಡಾಗ ಇದರಿಂದ ಹೊರಗೆ ಬರೋದಕ್ಕೆ ಆಗ್ತದೆ ಅಂತ ಹೇಳ್ತಾ ಇಷ್ಟೋ ತನಕ ನನ್ನ ಮಾತುಗಳನ್ನ ಕೇಳೋದಕ್ಕೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ.